ಅಂತ ಟೈಮಲ್ಲಿ ಅವ್ನ ತಲೆ ಮೇಲೆ ಯಾರಾದ್ರೂ ಒಂದು ಕಲ್ಲು ಎತ್ತಾಕಿದ್ರೆ ಹೆಂಗಾಗುತ್ತೋ, ಆ ಕಲ್ಲು ಎತ್ತಾಕ್ದಂಗೆ ಬಂದ್ಬಿಟ್ಟು ನಮಗೆ ಫ್ರೀ ಟಿಕೆಟ್ ಕೊಡಲ್ವಾ ಅಂತ ಕೇಳ್ತಾರೆ. ಯಾರೇ ಆಗ್ಲಿ ಒಂದು cinima ಶುರು ಮಾಡಬೇಕು ಅಂತಂದ್ರೆ ಸ್ಕ್ರಿಪ್ಟ್ ಬರೆಯೋದ್ರಿಂದ ಶುರು ಆಗುತ್ತೆ. ಸ್ಕ್ರಿಪ್ಟ್ ಬರೆಯೋದಕ್ಕಿಂತ ತಗೊಳ್ಳೋ ಒಂದು ಪೇಪರ್ ಇಂದ ಹಿಡಿದು ಒಂದು 5 ರೂಪಾಯಿ ಪೆನ್ನಿಂದ ಹಿಡಿದು ಶುರುವಾದ್ರೆ, ಆ ಸ್ಕ್ರಿಪ್ಟ್ ಬರೆಯೋದಕ್ಕೆ ಅಂತಾನೆ ಮೊದಲನೇದಾಗಿ ಆ ಒಂದು ಟೀಮು, ಅದಕ್ಕೆ ಊಟ, ತಿಂಡಿ, ಓಡಾಟ, ಅದರದ್ದೇ ಒಂದಷ್ಟು ಸುಮಾರು ಖರ್ಚುಗಳು ಬರುತ್ತೆ. ಜೊತೆಗೆ ಅದಾದ್ಮೇಲೆ ಲೊಕೇಶನ್ಗಳು ಹುಡ್ಕಾಡ್ಬೇಕು. ಸ್ಕ್ರಿಪ್ಟ್ ಎಲ್ಲ ಫೈನಲ್ ಆದ್ಮೇಲೆ ಲೊಕೇಶನ್ಸ್ ಹುಡುಕಾಟ ಆದ್ಮೇಲೆ ಕಲಾವಿದರನ್ನ ಆಯ್ಕೆ ಇರುತ್ತೆ. ಕೆಲವೊಂದು ಕ್ಯಾರೆಕ್ಟರ್ಗಳಿಗೆ ಆಡಿಷನ್ ಮಾಡ್ಬೇಕಾಗಿರುತ್ತೆ. ಆಡಿಷನ್ ಮಾಡ್ಬೇಕು ಅಂತಂದ್ರೆ ಅದಕ್ಕೊಂದು ಕ್ಯಾಮ್ರಾಗಳು ಬೇಕು, ಅದಕ್ಕೊಂದು ಟೆಕ್ನಿಕಲ್ ಟೀಮ್ ಬೇಕು, ಅದಕ್ಕೊಂದು ಜಾಗ ಅಂತ ಬೇಕು. ಸೊ ಇದ್ರದ್ದೆಲ್ಲ ಒಂದಷ್ಟು ಖರ್ಚುಗಳು. ಇದಾದ್ಮೇಲೆ ರಿಹರ್ಸಲ್ಸ್ ಅಂತ ಅಂದ್ರೆ ಒಂದು ಪೂರ್ವ ತಯಾರಿ ಅಂತ ಏನ್ ಹೇಳ್ತೀವಿ, ಆ ರಿಹರ್ಸಲ್ಸ್ ಅಂತೂ ಮಾಡ್ಲೇಬೇಕು. ಸೊ ಅದಕ್ಕೊಂದು ಜಾಗ, ಮತ್ತೆ ಸೇಮ್ ಅದಕ್ಕೊಂದಷ್ಟು ಟೆಕ್ನಿಕಲ್ ಟೀಮು, ಅದಕ್ಕೊಂದು ಜಾಗ, ಖರ್ಚುಗಳು ಇದ್ದೇ ಇರುತ್ತೆ. ಇದಾದ್ಮೇಲೆ ವಾರ್ತಾ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು. ಅದಕ್ಕೊಂದು 15,000ರಿಂದ 20,000 ಖರ್ಚು ಬರುತ್ತೆ. ಸೊ ವಾರ್ತಾ ಇಲಾಖೆದಾದ್ಮೇಲೆ ನಾವು ಪ್ರತಿದಿನ ಶೂಟ್ ಮಾಡ್ಬೇಕಾದ್ರೆ ಪ್ರತಿ ಒಂದು ಲೊಕೇಶನ್ಗೂ ಆ ಥರದ್ದೇ ಆದಂತ ಒಂದೊಂದು ಚಾರ್ಜಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವ್ದೋ ಒಂದು ಮನೇಲಿ ಶೂಟ್ ಮಾಡ್ತೀವಿ ಅಂತಂದ್ರೆ ಕೆಲವೊಂದು ಮನೆ 5,000 ರೂಪಾಯಿ ಕೊಡ್ತಾರೆ, ಕೆಲವೊಂದು ಮನೆ 10,000, 12,000 ದಿನಕ್ಕೆ ಇರುತ್ತೆ ಒಂದ್ ದಿನಕ್ಕೆ. ಜೊತೆ ನಮ್ಗೆ ಪೊಲೀಸ್ ಸ್ಟೇಷನ್ ಸೆಟಪ್ ಬೇಕು, ಹಾಸ್ಪಿಟಲ್ ಸೆಟಪ್ ಬೇಕು, ಅಥವಾ ಆಫೀಸ್ ಸೆಟಪ್ ಬೇಕು ಅಂದ್ರೆ ಅದಕ್ಕೆಲ್ಲಾನು ಹೀಗೆ ಒಂದ್ ದಿನಕ್ಕೆ 10,000, 15,000 ಪರ್ ಡೇ ಚಾರ್ಜಸ್ ಇರುತ್ತೆ. ಅದ್ರ ಜೊತೆಗೆ ಯಾವುದೇ ಒಂದು ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಶೂಟ್ ಮಾಡ್ತೀವಿ ಅಂತಂದ್ರೆ, ಈಗ ಪಾರ್ಕ್, ರೋಡ್, ಈ ತರ ಎಲ್ಲೋ ಒಂದ್ ಕಡೆ ಶೂಟ್ ಮಾಡ್ತೀವಿ ಅಂತಂದ್ರೆ ವಾರ್ತಾ ಇಲಾಖೆ ಪರ್ಮಿಷನ್ ತುಂಬಾ ಇಂಪಾರ್ಟೆಂಟ್ ಅದಕ್ಕೆ. ಅದ್ರ ಜೊತೆಗೆ ಆಯಾ ಲೋಕಲ್ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಕೂಡ ಬೇಕಾಗುತ್ತೆ. ಆ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಅವರು ಸುಮ್ಮನೆ ಕೊಡಲ್ಲ. ಆ ಪ್ರತಿಯೊಂದು ಸ್ಟೇಷನ್ ಕೂಡ ಪ್ರತಿಯೊಂದು ದಿನಕ್ಕೂ ಕೂಡ ಪರ್ ಡೇ ಅಂತಾನೆ ಇಂತ ಇಷ್ಟಿಷ್ಟು ಅಂತ ಅವರು ಚಾರ್ಜಸ್ ಇಸ್ಕೊಂಡೇ ಇಸ್ಕೊಂತಾರೆ. ಕೊಟ್ಟಿಲ್ಲ ಅಂದ್ರೆ ಏನೇನ್ ಅವ್ರ ಕಡೆ ಏನೇನ್ ತೊಂದರೆ ಆಗ್ಬೋದು ಅಂತ ನಾವೇನ್ ಹೇಳ್ಬೇಕಾಗಿಲ್ಲ. ಪೊಲೀಸರ ಕಡೆಯಿಂದ ಆಗುವಂತ ತೊಂದರೆಗಳು ನಾನೇನ್ ಯಾರಿಗೂ ಹೇಳ್ಬೇಕಾಗಿಲ್ಲ. ಸೊ ಇದಾದ್ಮೇಲೆ ಇನ್ನ ಶೂಟಿಂಗ್ ಅಂತ ಶುರು ಮಾಡಿದ್ರೆ, ಇನ್ನ ಕ್ಯಾಮ್ರಾ ಅಂತ ಬಂದ್ರೆ ಅದಕ್ಕೆ ದಿನಕ್ಕೆ 15,000ರಿಂದ 20,000 ಚಾರ್ಜಸ್ ಇರುತ್ತೆ. ಲೈಟ್ ಮತ್ತೆ ಆ ಕ್ರೂ ಎಲ್ಲ ಅವ್ರದ್ದು ಒಂದು ಟ್ರ್ಯಾಕ್ ಅಂಡ್ ಟ್ರಾಲಿ ಲೈಟ್ಸ್ ಎಲ್ಲ ಬರುತ್ತೆ. ಸೊ ಏನು ಮಿನಿಮಮ್ ಅಂದ್ರೆ ಕಡಿಮೆ ನಾನು ಹೇಳ್ತಾ ಇರೋದು, ನಮ್ಮಂತ ಹೊಸಬರ ಸಿನಿಮಾಗಳಿಗೂ ಕೂಡ 15,000ರಿಂದ 20,000 ಅವ್ರದ್ದು ಬರುತ್ತೆ. ಇದ್ರ ಜೊತೆಗೆ ಮೇಕಪ್ ಮ್ಯಾನು, ಹೇರ್ ಸ್ಟೈಲಿಸ್ಟ್, ಈ ತರ ಒಂದಷ್ಟು ಟೆಕ್ನಿಷಿಯನ್ ಅವ್ರದ್ದೊಂದು 3,000ರಿಂದ 5,000 ಅವ್ರದ್ದು ಇರುತ್ತೆ. ಅದ್ರ ಜೊತೆಗೆ ಒಂದು ಇಲ್ಲ ಅಂದ್ರು ಹೊಸಬರು ಅಂದ್ರು ಕೂಡ ಒಂದು ಸಣ್ಣ ಪುಟ್ಟ ಪೇಮೆಂಟ್ ಅಂತ ಸೇರಿಸ್ಕೊಡ ದಿನಕ್ಕೆ ಒಂದು 15,000ರಿಂದ 20,000 ಆಗಲಿ ಒಂದು 25,000 ತನಕನೂ ನಮ್ಗೆ ಆರ್ಟಿಸ್ಟ್ಗಳು ಪೇಮೆಂಟ್ ಹೋಗ್ತಾ ಇರುತ್ತೆ. ಅದು ಗೊತ್ತೇ ಆಗಲ್ಲ ನಮ್ಗೆ, ಯಾಕಂದ್ರೆ ಕೆಲವ್ರಿಗೆ 500 ರೂಪಾಯಿ ಇರುತ್ತೆ, ಕೆಲವ್ರಿಗೆ 5,000 ಇರುತ್ತೆ. ಸೊ ಅದು ಎಲ್ಲಾನು ಮಿಕ್ಸ್ ಆಗಿ ಒಂದು ಅಷ್ಟು ಹೋಗ್ತಾ ಇರುತ್ತೆ. ಅದ್ರ ಜೊತೆಗೆ ಇನ್ನು ಪ್ರತಿದಿನ ಫುಡ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಬರುತ್ತೆ, ಅದಕ್ಕೊಂದು 10-12 ಸಾವಿರ ಬಂದೇ ಬರುತ್ತೆ. ಇನ್ನ ಆರ್ಟ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಯಾಕಂದ್ರೆ ನಮ್ದು ಸೆಟ್ ಪ್ರಾಪರ್ಟೀಸ್ ಅದು ಇದೆಲ್ಲ ಖರ್ಚುಗಳು ಬರುತ್ತೆ, ಅದ್ರದ್ದೆಲ್ಲ ಒಂದ್ 4,000ರಿಂದ 5,000 ಅದು ಅವ್ರ ಪೇಮೆಂಟ್ಗಳು, ಮತ್ತೆ ಆರ್ಟ್ ಸಣ್ಣ ಪುಟ್ಟ ಸಾಮಾನುಗಳೆಲ್ಲ ಬರುತ್ತೆ, ಅದ್ರದ್ದೆಲ್ಲ ಸೇರಿ ದಿನಕ್ಕೆ ಒಂದ್ 4-5 ಸಾವಿರ ಅದು ಇರುತ್ತೆ. ಇಷ್ಟೆಲ್ಲ ಸೇರಿ ದಿನಕ್ಕೆ ಹೆಚ್ಚು ಕಡಿಮೆ ಒಂದು ಇಲ್ಲ ಅಂದ್ರೆ ಕೂಡ ಒಂದು 60,000ರಿಂದ 70,000 ಅಂತ ಖರ್ಚು ಬಂದೇ ಬರುತ್ತೆ ಆವರೇಜ್ ಆಗಿ. ಒಂದಿನ 30,000 ಆಗ್ಬೋದು, ಒಂದಿನ 80,000ಕ್ಕೆ ಹೋಗ್ಬೋದು. ಸೊ ಆವರೇಜ್ ಆಗಿ ಅಂತ ನೋಡಿದ್ರೆ ಒಂದು 60,000ರಿಂದ 70,000 ದಿನಕ್ಕೆ ಹೋಗಿ ಹೋಗುತ್ತೆ. ಈ ತರ ಒಂದು 40ರಿಂದ 50 ದಿನ ಮಿನಿಮಮ್ ಶೂಟ್ ಮಾಡಿರ್ತೀವಿ. ಸೊ ಇಷ್ಟೆಲ್ಲ ಮಾಡಿ ಇಷ್ಟು 40ರಿಂದ 50 ದಿನ ಶೂಟ್ ಮಾಡ್ಬೇಕು ಅಂತಂದ್ರೆ ಖರ್ಚು ಎಷ್ಟಾಗಿರ್ಬೋದು ಅಂತ ಅದನ್ನ ನಿಮ್ಮ ಕಲ್ಪನೆಗೆ ಬಿಡ್ತೀನಿ, ನೀವೇ ಲೆಕ್ಕ ಹಾಕಬಹುದು. ಅದ್ರ ಜೊತೆಗೆ ಇನ್ನ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಎಡಿಟಿಂಗ್ ಅಂತ ಏನ್ ಬರುತ್ತೆ, ಎಡಿಟಿಂಗ್ ಇಲ್ಲ ಅಂತಂದ್ರೂ ಕೂಡ ಕಡಿಮೆ ಅಂತಂದ್ರೆ 1 ಲಕ್ಷ ಅದಕ್ಕೊಂದು ಚಾರ್ಜಸ್ ಇದ್ದೇ ಇರುತ್ತೆ. ಅದಾದ್ಮೇಲೆ ಮ್ಯೂಸಿಕ್, ಸಾಂಗ್ಸ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತ ಬಂದ್ರೆ ಅದಕ್ಕೆಲ್ಲ ಒಂದು ಮಿನಿಮಮ್ ಎಲ್ಲ ಸೇರಿದ್ರೆ ಒಂದು ಸಿಂಗರ್ಸ್, ನಾವಂದ್ರೆ ಒಂದು ರಿಸ್ಟ್ರಿಕ್ಟೆಡ್ ಆಗಿ ಮಾಡ್ತೀನಿ, ಒಂದು ನಮ್ಮ ತಕ್ಕ ಬಜೆಟ್ ಅಲ್ಲಿ ಸಿಂಗರ್ಸ್ ಹುಡುಕಿ ಆಡಿಸ್ತೀವಿ ಅಂತಂದ್ರೂ ಕೂಡ ಒಂದು 10ರಿಂದ 12 ಲಕ್ಷ ಬೇಕೇ ಬೇಕು ಇವಾಗ ಏನೇ ಮಾಡ್ತೀನಿ ಅಂದ್ರೂ ಕೂಡ. ಇದಾದ್ಮೇಲೆ ಇನ್ನ DI ಅಂತ ಬರುತ್ತೆ, ಅದಕ್ಕೂ ಕೂಡ 1.5ರಿಂದ 2 ಲಕ್ಷ ಮಿನಿಮಮ್ ಬೇಕಾಗುತ್ತೆ. ಇದೆಲ್ಲ ನಾನು ಹೇಳ್ತಾ ಇರೋದು ಮಿನಿಮಮ್, ಮ್ಯಾಕ್ಸಿಮಮ್ ಅಂತ ಅದಕ್ಕೆ ಲಿಮಿಟ್ ಇಲ್ಲ, ಬೇಜಾನ್ ಇದೆ ಅದಕ್ಕೆ. ಇನ್ನು sound effects, DTS sound effects ಮತ್ತೆ DTS mixing ಅಂತ ಏನ್ ಬರುತ್ತೆ, ಅದಕ್ಕೂ ಕೂಡ 2ರಿಂದ 3 ಲಕ್ಷ ಮಿನಿಮಮ್ ಚಾರ್ಜಸ್ ಇದ್ದೇ ಇರುತ್ತೆ. ಇದಾದ್ಮೇಲೆ ನಾವು ಏನು ಸೆನ್ಸಾರ್ ಮಾಡಿಸ್ತೀವಿ, ಬರೀ ಸೆನ್ಸಾರ್ ಮಾಡಿಸೋದಕ್ಕೇನೆ ಮಿನಿಮಮ್ ಅಂದ್ರೆ 1 ಲಕ್ಷ ಚಾರ್ಜ್ ಖರ್ಚಾಗುತ್ತೆ. ಅದಾದ್ಮೇಲೆ ಮತ್ತೆ ಇನ್ ಕೇಸ್ ಒಂದ್ಸಲ ಸೆನ್ಸಾರ್ ಆದ್ಮೇಲೆ ನಾವೇನಾದ್ರು ಕರೆಕ್ಷನ್ ಮಾಡ್ತೀವಿ ಅಂದ್ರೆ ಅದ್ರದ್ದು ಸಪರೇಟ್ ಚಾರ್ಜಸ್ ಇದ್ದೇ ಇರುತ್ತೆ. ಅದಾದ್ಮೇಲೆ ಕ್ಯೂಬ್ ಮತ್ತೆ UFO upload ಮಾಡ್ತೀವಿ, ಏನ್ ಕಂಟೆಂಟ್ ತಗೊಂಡೋಗ್ಬಿಟ್ಟು ನಮ್ಮ ಸಿನಿಮಾ ಎಲ್ಲ ರೆಡಿ ಆದ್ಮೇಲೆ ತಗೊಂಡೋಗಿ ಕೊಡ್ತೀವಿ. ಅಲ್ಲೂ ಅವ್ರಿಗೆ ನಮ್ಗೆ 1.5 ಲಕ್ಷ ಅಡ್ವಾನ್ಸ್ ಅಂತ ಕೊಡ್ಬೇಕು. ಯಾಕಂದ್ರೆ ಥಿಯೇಟರ್ಸ್ಗೆಲ್ಲ ಅವ್ರದ್ದು ಪರ್ ಶೋ ಚಾರ್ಜಸ್ ಅಂತ ಇರುತ್ತೆ, ಅದನ್ನೆಲ್ಲ ಅವರು ಅಡ್ವಾನ್ಸ್ ಅಲ್ಲೇ ತಗೊಂತಾರೆ. ಸೊ 1-1.5 ಲಕ್ಷ ಅದನ್ನು ಕಟ್ಟಬೇಕು. ಕ್ಯೂಬ್ UFO ಆದ್ಮೇಲೆ ಮತ್ತೆ ಥಿಯೇಟರ್ ಪ್ರತಿಯೊಂದು ನಾವು ಯಾವ್ಯಾವ ಥಿಯೇಟರ್ಸ್ಗೆ ಅಥವಾ ಯಾವ ಏರಿಯಾದಲ್ಲಿ ಸಿನಿಮಾನ ರಿಲೀಸ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಾದ್ಮೇಲೆ ಪ್ರತಿ ಒಂದು ಥಿಯೇಟರ್ ಆಗಿರ್ಬೋದು, ಥಿಯೇಟರ್ಗೆ ಬ್ಯಾನರ್ ಮತ್ತೆ ಅದ್ರ ಸುತ್ತ ಹಾಕೋದಕ್ಕೆ ಒಂದು ಪೋಸ್ಟರ್ಸ್ ಅಂತ ಬರುತ್ತೆ. ಬ್ಯಾನರ್ಸ್ ಮತ್ತೆ ಪೋಸ್ಟರ್ಸ್ ಎಲ್ಲ ಏನ್ ಬರುತ್ತೆ ಅದಕ್ಕೆ ಇಲ್ಲ ಅಂದ್ರೂ ಕೂಡ ಒಂದು 3ರಿಂದ 4 ಲಕ್ಷ ಬೇಕೇ ಬೇಕು ಹೊಸಬ್ರ ಸಿನಿಮಾ ಅಂತ. ನಾನು ಇದೆಲ್ಲ ಹೇಳ್ತಾ ಇರೋದು ಹೊಸಬ್ರ ಸಿನಿಮಾ ಮಿನಿಮಮ್ ಬಜೆಟ್ ಹೇಳ್ತಾ ಇರೋದು ಅಷ್ಟೇ. ಜೊತೆಗೆ ಪ್ರಮೋಷನ್ಗೆ ಅಂತೂ ಏನಿಲ್ಲ ಅಂತಂದ್ರೂ ಕೂಡ 5ರಿಂದ 10 ಲಕ್ಷ ಖರ್ಚು ಆಗೇ ಆಗಿರುತ್ತೆ. ಯಾಕೆಂತಂದ್ರೆ ಇಲ್ಲಿ ಯಾವ್ದು ಕೂಡ ಯಾರು ಕೂಡ ನೀವು ಅನ್ಕೊಂಡಂಗೆ ಒಬ್ರು ಕೂಡ ಫ್ರೀಯಾಗಿ ಯಾರು ಒಂದು ಸಣ್ಣ ಹೊಸ ನ್ಯೂಸ್ ಚಾನಲ್ ಅವರು ಕೂಡ ಒಂದು ಸಿಂಗಲ್ ಪೋಸ್ಟ್ ಕೂಡ ಫ್ರೀಯಾಗಿ ಹೊಸಬರು ಸಿನಿಮಾ ಚೆನ್ನಾಗಿದೆ ಗಿನಾಗಿದೆ ಅಂತ ಯಾರು ಏನು ಸಪೋರ್ಟ್ ಮಾಡಲ್ಲ. ಪ್ರತಿಯೊಂದು ದುಡ್ಡಿಂದನೇ ಕೆಲಸ ಆಗ್ಬೇಕು. ಒಂದು ಸಾಂಗ್ಗೆ ಒಬ್ಬ ಯಾರೋ ಒಬ್ಬ ರೀಲ್ಸ್ ಮಾಡ್ಬೇಕಂದ್ರೂ ಕೂಡ 30,000 ಕೇಳ್ತಾರೆ. ಇದು ಹಾಗಾಗಿ ನಿಮ್ಗೆ ಮಿನಿಮಮ್ ಅಷ್ಟು ಖರ್ಚು ಆಗೇ ಆಗಿರುತ್ತೆ. ಇನ್ನು ರಿಲೀಸ್ಗೆ ಕೊನೆ ಹಂತದಲ್ಲಿ ಇನ್ನೇನು ಇಷ್ಟೆಲ್ಲ ಖರ್ಚು ಮಾಡಿದ್ಮೇಲೆ ಪ್ರತಿ ಥಿಯೇಟರ್ಗೂ ಕೂಡ ಎಲ್ಲೋ ಒಂದು ಕೆಲವೊಂದು ಥಿಯೇಟರ್ ಹೊಸಬರಿಗೆ ಯಾಕಂದ್ರೆ ಸ್ಟಾರ್ ನೇಮ್ ಇದ್ದರೆ ಮಾತ್ರ ಪರ್ಸೆಂಟೇಜ್ ಬಂದಿರ್ತಾರೆ, ಬಿಟ್ರೆ ನಮ್ಮಂತ ಹೊಸಬರ ಸಿನಿಮಾಗಳಿಗೆ ಪ್ರತಿಯೊಂದು ಥಿಯೇಟರ್ ಅವರು ಕೂಡ ಬಾಡಿಗೆನೆ ಕೇಳ್ತಾರೆ, ವಾರಕ್ಕೆ ಇಷ್ಟು ಅಂತ. ಸೊ ಒಂದ್ ವಾರಕ್ಕೆ ಮಿನಿಮಮ್ ಅಂದ್ರೂ ಕೂಡ ಫಾರ್ ಎಕ್ಸಾಂಪಲ್ ವೀರೇಶ್ ಅಲ್ಲಿ ಬೆಂಗಳೂರು ಸಿನಿಮಾ ವೀರೇಶ್ ಸಿನಿಮಾಸ್ ಅಲ್ಲಿ ನಿಮ್ಗೆ 2 ಶೋಗೆನೆ 1.5 ಲಕ್ಷ ಬಾಡಿಗೆ ಕೊಡ್ಬೇಕು ನಾವು ಒಂದ್ ವಾರಕ್ಕೆ. ಬರೀ ದಿನಕ್ಕೆ 2 ಶೋ ಹಾಕೋದಕ್ಕೆ ಒಂದ್ ವಾರಕ್ಕೆ 1.5 ಲಕ್ಷ. ಅದೇ ತರ ಈಗ ಬೇರೆ ಬೇರೆ ಕಡೆ ಎಲ್ಲ 90,000, 70,000, 60,000, 50,000 ಈ ತರ ಒಂದ್ ವಾರದ ಬಾಡಿಗೆ ಕಟ್ಟಿರ್ತೀವಿ. ಸೊ ಇಷ್ಟೆಲ್ಲಾ ಖರ್ಚು ಮಾಡಿ ಥಿಯೇಟರ್ ಬಾಡಿಗೆನೂ ಕೊಟ್ಟು ಹೊಸಬರು ತಂದು ಸಿನಿಮಾನ ಇಡೋಷ್ಟ್ರಲ್ಲಿ ಹೆಂಗಾಗಿರುತ್ತೆ ಅಂತಂದ್ರೆ, ಯಾರೋ ಒಬ್ಬ ಈಜ್ ಬರ್ದೇ ಇರೋನು ಒಂದು ನದಿಗೋ ಕೆರೆಗೋ ಬಿದ್ದು ಹೆಂಗೋ ಕಷ್ಟಪಟ್ಟು ಈಜಾಡಿ ಬಡದಾಡಿ ದಡ ಸೇರಿದಾಗ ಇನ್ನೇನ್ ಹೆಂಗೋ ಬದುಕ್ತೆ ಅಂತ ಹಿಂಗ್ ದಡಕ್ಕೆ ಹಿಂಗ್ ಕೈ ಇಟ್ಟಿರ್ತಾನೆ ಅವನು. ಅಂತ ಟೈಮಲ್ಲಿ ಅವ್ನ ತಲೆ ಮೇಲೆ ಯಾರಾದ್ರೂ ಒಂದು ಕಲ್ಲು ಎತ್ತಾಕಿದ್ರೆ ಹೆಂಗಾಗುತ್ತೋ ಆ ಕಲ್ಲು ಎತ್ತಾಕ್ದಂಗೆ ಬಂದ್ಬಿಟ್ಟು ನಮಗೆ ಫ್ರೀ ಟಿಕೆಟ್ ಕೊಡಲ್ವಾ ಅಂತ ಕೇಳ್ತಾರೆ. ಅದು ಕೂಡ ನಮ್ಗೆ ತುಂಬಾ ಹತ್ರದವ್ರು ಅನ್ಸ್ಕೊಂಡವ್ರೆ ಬಂದು ಆತರ ಕೇಳಿದ್ರೆ ನಮ್ಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಹೆಂಗೋ ಕಷ್ಟಪಟ್ಟು ಈಸಿ ದಡ ಸೇರಿರ್ತೀವಿ, ಬಂದು ಕೈ ಹಿಡಿದ ಮೇಲೆ ಎಳ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಮತ್ತೆ ತಲೆ ಮೇಲೆ ಕಲ್ಲೆತ್ತಾಕಿ ನೀರಲ್ಲಿ ಮುಳುಗ್ಸೋ ಕೆಲಸ ಮಾಡ್ಬೇಡಿ. ಯಾಕೆಂತಂದ್ರೆ ಸಿನಿಮಾ ಅನ್ನೋದು ನಮಗೆ ಬರೀ ಕೆಲಸ ಅಲ್ಲ, ಅದು ನಮ್ಮ ಜೀವನ ಪರ್ಯಂತ ಕನಸು ಮತ್ತೆ ನಮ್ಗೆ ಉಸಿರದು. So thank you so much.